ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವೆಂಕಟರಮಣ ಹೆಗಡೆ, ವೇದ ಆರೋಗ್ಯ ಕೇಂದ್ರ, ನಿಸರ್ಗ ಮನೆ, ಶಿರಸಿ. ಆತ್ಮೀಯ ವೀಕ್ಷಕರಿಗೆ, ಆತ್ಮೀಯ ಸಾಧಕರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಹೃದಯಪೂರ್ವಕ ಸ್ವಾಗತವನ್ನು ಹೇಳ್ತಾ, ರಾತ್ರಿ ಹಾಲನ್ನು ಕುಡಿಯಬಹುದೇ? ಸೊ ಅನೇಕರು ರಾತ್ರಿ ಮಲಗುವಾಗ ಹಾಲನ್ನು ಕುಡಿದು ಮಲಗ್ತಾ ಇರೋದು ಎಷ್ಟು ಸೂಕ್ತ? ಹೌದು, ಇದನ್ನು ಆಯುರ್ವೇದದಲ್ಲಿ ಯಾವ ಥರ ಅದನ್ನು ಎಕ್ಸ್ಪ್ಲೇನ್ ಮಾಡಿದೆ ಅನ್ನೋದನ್ನು ತಿಳಿಸ್ಕೊಳ್ಳಿಕ್ಕೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಆಯುರ್ವೇದ ವೈದ್ಯರಾದಂಥ ಡಾಕ್ಟರ್ ವಿನಾಯಕ್ ಹೆಬ್ಬಾರ್ ಅವರು ಇದ್ದಾರೆ. ರಾತ್ರಿ ಹಾಲನ್ನು ಕುಡಿಯಬಹುದಾ, ಕುಡಿಬಾರ್ದಾ? ಈ ಪ್ರಶ್ನೆಗೆ ಉತ್ತರ ಸಿಗಲಿಕ್ಕಿದೆ ಇವತ್ತಿನ ಸಂಚಿಕೆಯಲ್ಲಿ. ಅದಕ್ಕೂ ಪೂರ್ವದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ Doctor Hegde's health tips WhatsApp group link ಹಾಗೂ ಟೆಲಿಗ್ರಾಮ್ ಲಿಂಕ್ ಇದೆ. ಆ ಒಂದು ಲಿಂಕನ್ನು ಕ್ಲಿಕ್ ಮಾಡಿ ನಮ್ಮ ಗ್ರೂಪನ್ನು ಜಾಯ್ನ್ ಆಗಿ ಡೈಲಿ ನಾವು ನಿಮಗೆ ಹೆಲ್ತ್ ಟಿಪ್ಸನ್ನು ಕಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅಷ್ಟೇ ಅಲ್ಲ ಆದಮೇಲೆ ಫ್ರೀ ಆನ್ಲೈನ್ ಕನ್ಸಲ್ಟೇಷನ್ ಈ ವ್ಯವಸ್ಥೆಯ ಪ್ರಯೋಜನ ಪಡ್ಕೊಳ್ಳಿಕ್ಕೆ 9448729434 ಅಥವಾ 740685356ಗೆ ತಾವೊಂದು ಕರೆ ಮಾಡಿದ್ರೆ 1 ಅಥವಾ 2 ದಿವಸದಲ್ಲಿ ನಮ್ಮ ವೈದ್ಯರು ತಮಗೆ ಕರೆ ಮಾಡ್ತಾರೆ. ವೈದ್ಯರೊಂದಿಗೆ ಮಾತನಾಡಿ ತಮ್ಮ ಒಂದು ಸಮಸ್ಯೆಗಳನ್ನು ಹೇಳ್ಕೊಂಡು ಉಚಿತ ಸಂದರ್ಶನವನ್ನು ಮಾಡಿ ಔಷಧಿಗಳನ್ನು ನಿಮ್ಮ ಮನೆಗೆ ಕಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಈ ವ್ಯವಸ್ಥೆಯ ಪ್ರಯೋಜನ ಪಡ್ಕೊಳ್ಳಿ ಅನ್ನುವಂಥ ಮಾತನ್ನು ಹೇಳ್ತಾ ಈ ವಿಡಿಯೋವನ್ನು ಬೇರೆಯವರಿಗೆ ಶೇರ್ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ. ಈಗ ನಾವು ತಿಳಿಯೋಣ ಈ ಒಂದು ಡಾಕ್ಟರ್ ವಿನಾಯಕ್ ಸರ್ ಅವರ ನಾಲೆಜ್ ಮೂಲಕ ನಾವು ಅರ್ಥ ಮಾಡ್ಕೊಳ್ಳೋಣ ನಮ್ಮ ಆರೋಗ್ಯವನ್ನು ಹೆಚ್ಚಿಕೊಳ್ಳುವಂಥ ಬಗೆ ಹೇಗೆ, ರಾತ್ರಿ ಹಾಲನ್ನು ಕುಡಿಯಬಹುದಾ?
ನಮಸ್ಕಾರ. ನಾನು ಎಷ್ಟೋ ಪೇಷಂಟ್ಸ್ ಹತ್ರ ರಾತ್ರಿ ಹಾಲು ಕುಡಿಯೋದು ಬೇಡ ಅಂತ ಹೇಳ್ತೇನೆ. ಅವ್ರ ಸಮಸ್ಯೆಗಳಿಗನುವಾಗಿ ಹೇಳ್ತೇನೆ. ಆವಾಗ ಅವರು ಆಶ್ಚರ್ಯಪಡ್ತಾರೆ, ಎಲ್ಲರೂ ರಾತ್ರಿ ಹಾಲು ಕುಡ್ಕೊಂಡು ಮಲ್ಕೊಳ್ಳಿ ಅಂತ ಹೇಳ್ತಾರೆ, ನೀವು ಹಾಗೆ ಹೇಳ್ತೀರಲ್ಲ, ಆಯುರ್ವೇದದಲ್ಲಿ ರಾತ್ರಿ ಹಾಲು ಕುಡಿಯೋದು ಬೇಡ ಅಂತ ಹೇಳುತ್ತಾ ಆಯುರ್ವೇದ ಅಂತ. ಖಂಡಿತ ಇಲ್ಲ. ಆಯುರ್ವೇದ ಕೂಡ ರಾತ್ರಿ ಹಾಲು ಕುಡೀರಿ ಅಂತ ಹೇಳುತ್ತೆ. ಆದರೆ ನಾನು ಯಾಕೆ ಎಷ್ಟೋ ಪೇಷಂಟ್ಸಿಗೆ, ಎಷ್ಟೋ ಜನರಿಗೆ ರಾತ್ರಿ ಹಾಲು ಬೇಡ ಅಂತ ಹೇಳ್ತೇನೆ ಅಂತಂದರೆ, ಮೊದಲನೇದಾಗಿ ರಾತ್ರಿ ಅಂದರೆ ಎಷ್ಟು ರಾತ್ರಿ? ಆಯುರ್ವೇದದ ಪ್ರಕಾರ ರಾತ್ರಿ ಅಂದರೆ 7 ಗಂಟೆ 7:30 ಅಂತ ಹೇಳ್ಬೋದು. ನೀವು 10, 10:30ಗೆ, 11 ಗಂಟೆಗೆ, 11:30, 12 ಗಂಟೆಗೆ ಹಾಲು ಕುಡ್ಕೊಂಡು ಮಲ್ಕೊಳ್ತೇನೆ ಅಂದರೆ ಆ ಹಾಲು ಜೀರ್ಣ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಮತ್ತು ವಿಶೇಷವಾಗಿ ನಾವು ಸೂರ್ಯಾಸ್ತದ ನಂತರ ಜೀರ್ಣಕ್ರಿಯೆಗೆ ಕಷ್ಟವಾಗುವಂಥ ಆಹಾರವನ್ನು ಸೇವನೆ ಮಾಡಬಾರ್ದು. ಆದರೆ ನಾವು ಆ ರೀತಿ ಮಾಡ್ತೇವೆ, ಯಾಕೆಂದರೆ ಹಾಲು ಕೂಡ ಗುರುಗುಣವನ್ನು ಹೊಂದಿರುವಂಥದ್ದು, ಜೀರ್ಣಕ್ರಿಯೆ ಕಷ್ಟ ಆಗುವಂಥದ್ದು. ಆದರೆ ಆಯುರ್ವೇದದಲ್ಲಿ ಅದು ಕೂಡ ಹೇಳಿದ್ದಾರೆ, ಸೂರ್ಯಾಸ್ತ ಆದ ನಂತರ ಒಂದು ಮುಹೂರ್ತದವರೆಗೆ ನಾವು ತೆಗೆದುಕೊಳ್ಬೋದು. ಅಂದರೆ ಸೂರ್ಯಾಸ್ತ ಆಗಿ ಮುಕ್ಕಾಲು ಗಂಟೆ ಒಂದು ತಾಸಿನೊಳಗಡೆ ನಾವು ಆಹಾರವನ್ನು ತೆಗೆದುಕೊಂಡ್ರೆ ತೊಂದರೆ ಇಲ್ಲ, ಅಂದರೆ ಆಗ ನಾವು ಹಾಲನ್ನು ಕುಡಿಬೋದು ಅಂತ. ಅದು ಅಂದರೆ ಒಂದು 7, 7:30 ಒಳಗೆ ಹಾಲು ಕುಡಿಬೇಕು. ಯಾಕೆ ನಾನು ಬೇಡ ಅಂತ ಹೇಳ್ತೇನೆ ಅಂತಂದರೆ, ರಾತ್ರಿ ಹಾಲು ಕುಡಿಯೋದ್ರಿಂದ ಆ ಹಾಲು ಜೀರ್ಣ ಆಗದೆ ಉಳ್ಕೊಳ್ಳೋ ಕಾರಣದಿಂದಾಗಿ ನಮಗೆ ಎಲರ್ಜಿ ಅಥವಾ ತುಂಬ ಏನು ಅಜೀರ್ಣದಂಥ ಸಮಸ್ಯೆಗಳು, ಹೊಟ್ಟೆಯ ಕರುಳಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಇಂಥವೆಲ್ಲ ಆಗ್ತವೆ. ಒಬೆಸಿಟಿ ಕೂಡ ಉಂಟಾಗಬಹುದು. ಹಾಗಾಗಿ ರಾತ್ರಿ ಮಲಗುವಾಗ ಹಾಲು ಕುಡ್ಕೊಂಡು ಮಲ್ಕೊಳ್ಳೋದು ಬೇಡ, ಸಂಜೆಯ ಸಮಯದಲ್ಲಿ ನೀವು ಹಾಲನ್ನು ಕುಡಿಬಹುದು ಅಂತ. ಆದರೂ ಕೂಡ ಇಲ್ಲ, ನನಗೆ ಬೇರೆ ಬೇರೆ ರೀತಿಯ ಪ್ರಾಕ್ಟಿಕಲ್ ಪ್ರಾಬ್ಲಮ್ಸಿಂದಾಗಿ ನಾನು ರಾತ್ರಿಯೇ ಕುಡಿಬೇಕಾಗತ್ತೆ, ನನಗೆ ಬೇರೆ ಅವಕಾಶ ಆಗೋದಿಲ್ಲ ಅಂತ ಹೇಳುವಂಥವರಿಗೆ ಏನು ಮಾಡ್ಬೋದು ಅಂತಂದರೆ, ಊಟ ಆಗಿ ಒಂದು ತಾಸು ಆದ ನಂತರ ನಾವು ಒಂದು ಅರ್ಧ ಲೋಟ ಹಾಲಿಗೆ ಅರ್ಧ ಲೋಟ ನೀರು ಹಾಕಿ ಚೆನ್ನಾಗಿ ಅದನ್ನು ಕಾಯಿಸಿ, ಅದು ಬಿಸಿ ಇರುವಾಗ ಅದಕ್ಕೆ ಒಂದು ಸ್ವಲ್ಪ ನಾನೊಂದಿಷ್ಟು ಐಟಮ್ಸ್ ಹೇಳ್ತೇನೆ, ಅದನ್ನು ಪುಡಿ ಮಾಡಿ ಇಟ್ಕೊಳ್ಬೇಕು ಮೊದಲೇ. ಅದು ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಶುಂಠಿ, ಸ್ವಲ್ಪ ಅರಿಶಿನ, ಇವುಗಳನ್ನು ಪುಡಿ ಮಾಡಿ ಮಿಕ್ಸ್ ಮಾಡಿಟ್ಟುಕೊಂಡು ಅದನ್ನು ಒಂದು ಅರ್ಧ ಚಮಚ ಹಾಕಿ ನಾವು ಕುಡಿಬಹುದು. ಆ ರೀತಿ ಬಿಸಿ ಬಿಸಿಯಾಗಿರುವಂಥ ತೆಳ್ಳಗಿನ ಹಾಲಿಗೆ ಈ ರೀತಿ ಪುಡಿ ಹಾಕ್ಕೊಂಡು ಕುಡಿದ್ರೆ ಆಗ ಹಾಲಿನಿಂದ ವಿಶೇಷವಾಗಿ ಸಮಸ್ಯೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ರೀತಿ ನಾವು ಹಾಲನ್ನು ಸೇವನೆ ಮಾಡಬೇಕು. ಚಿಕ್ಕ ಮಕ್ಕಳಿಗೆ ಹಾಲು ಕೊಡುವಾಗಲೂ ಕೂಡ ರಾತ್ರಿ ಊಟ ಒಂದು 7:30ಗೆ 8 o'clockಗೆ ಮಾಡ್ತಾರೆ ಮಕ್ಕಳು ಅಂತಾದರೆ ಸಂಜೆ ಒಂದು 6, 6:30 ಹೊತ್ತಿಗೆ ಮಕ್ಕಳಿಗೆ ಹಾಲು ಕೊಡಿ. ಆಗ ಆ ಥರ ಹಾಲು ಕೊಡುವಾಗ ಎಸ್ಪೆಷಲಿ ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಒಂದು ಚಮಚ ಜೇನುತುಪ್ಪ, ಶುದ್ಧ ಜೇನುತುಪ್ಪ ಹಾಕಿ ಕೊಡ್ಬೋದು, ಸಕ್ಕರೆ ಹಾಕಿ ಕೊಡೋದು ಬೇಡ. ಈ ರೀತಿ ನಾವು ಹಾಲನ್ನು ಕೊಡ್ತಾ ಹೋದರೆ ಮಕ್ಕಳ ಧಾತುವೃದ್ಧಿಗೂ ಅನುಕೂಲ ಆಗುತ್ತೆ. ಜೊತೆಗೆ ಅದರಿಂದ ಯಾವುದೇ ರೀತಿಯ ನೆಗಡಿ, ಕಫ, ಅಲರ್ಜಿ ಈ ಥರ ಸಮಸ್ಯೆಗಳು ಉಂಟಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾರಿಗೆ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟ ಸಮಸ್ಯೆ ಇದೆ, ಯಾರಿಗೆ ಲೂಸ್ ಮೋಷನ್ ಎಲ್ಲ ಆಗುವಂಥ IBS ಥರ ಸಮಸ್ಯೆಗಳಿದೆ, ಯಾರಿಗೆ ಅಲರ್ಜಿ ಆಗುತ್ತೆ, ಬೆಳಿಗ್ಗೆ ಎದ್ದ ತಕ್ಷಣ ಸೀನ್ ಬರೋದು ಅಥವಾ ಅಸ್ತಮಾ ಸಮಸ್ಯೆ ಇದೆ, ಅಂಥವರು ಯಾವುದೇ ಕಾರಣಕ್ಕೂ ಸೂರ್ಯ ಮುಳುಗಿದ ಮೇಲೆ ಹಾಲನ್ನು ಕುಡಿಯೋದು ಬೇಡ. ಆಯುರ್ವೇದದಲ್ಲಿ ಹಾಲು ರಾತ್ರಿ ಕುಡೀರಿ ಅಂತ ಹೇಳಿದರೂ ಕೂಡ ನೀವು ಹಾಲನ್ನು ರಾತ್ರಿ ಕುಡಿಯೋದು ಬೇಡ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದ.